ಇಲ್ಲಿ ನೆರೆದಿರ್ತಕ್ಕಂತಹ ವೇದಿಕೆ ಮೇಲೆ ಆಶಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ನನ್ನ ಕುಟುಂಬದ ಸದಸ್ಯರಿಗೂ, ಇಲ್ಲಿ ಮುಂದೆ ನಿಂತಿರ್ತಕ್ಕಂತಹ ಸದಸ್ಯರು, ಸಾರ್ವಜನಿಕರಿಗೂ, ಸರ್ಕಾರಿ ನೌಕರರಿಗೂ, ವಿಶೇಷವಾಗಿ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಜಲಗಾರರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಾನು ವಯೋ ನಿವೃತ್ತಿಯಿಂದ ನಿವೃತ್ತಿ ಆಗ್ತಾ ಇದ್ದೀನಿ. ಈ ಒಂದು ಸರ್ಕಾರಿ, ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೂ ಈ ಸಹಜವಾದಂತಹದ್ದು. ನನ್ನ ವೃತ್ತಿ ಜೀವನದಲ್ಲಿ ಎಲ್ಲಿಯೂ ನನ್ನ ಎಷ್ಟೊಂದು ಸರ್ವಿಸ್ ಇದೆಯೋ, ಇಲ್ಲಿ ಹೆಂಗೆ ನಡ್ಕೊಂಡಿದ್ದೀನೋ ಎಲ್ಲ ಕಡೆ ಹಂಗೆ ನಡ್ಕೊಂಡು ಬಂದಿದ್ದೀನಿ. ಯಾರೇ ಆಗಲಿ, ಯಾರು ಬಂದ್ರೂ ಅವ್ರವ್ರ ಕೆಲಸ ಸ್ವಚ್ಛವಾಗಿ ಸೊಕ್ಕಡವಾಗಿ ಮಾಡಿಕೊಟ್ಟಿದ್ದೀನಿ. ಯಾರಿಗೂ 100ಕ್ಕೆ 99% ಮನಸ್ಸನ್ನು ನೋಯಿಸೇ ಇಲ್ಲ ನಾನು ಸರ್ವೀಸಲ್ಲಿ. ಅದಂತೂ ಗ್ಯಾರಂಟಿಯಾಗಿ ಆತ್ಮವಿಶ್ವಾಸದಿಂದ ಹೇಳ್ತೀನಿ. ಇಲ್ಲಿ ನನ್ನ ದೇವರಾಯ ಸಮುದ್ರ ಮೊದಲ ಬಾರಿಗೆ ಬಂದೆ. ಆವಾಗೂ ಗಲಾಟೆಗಳಿತ್ತು. ದೇವರ ದಯದಿಂದ, ಆ ಅಂಕಾಳಮ್ಮ ತಾಯಿ ಆಶೀರ್ವಾದದಿಂದ ಒಂದು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರಿದ್ದರು, ಸದಸ್ಯರು ಇದ್ದರು, ಆವಾಗ ಶಂಕರಾಯಪ್ಪನೂ ಇದ್ದರು. ಆ ಫಸ್ಟಲ್ಲಿ ಬಂದಾಗ ಕೂಡ ಒಂದು ಎಲ್ಲರನ್ನು ಗಮನಕ್ಕೆ ತಗೊಂಡು, ನಮ್ಮ ಸಿಬ್ಬಂದಿ ವರ್ಗದವ್ರನ್ನು ಗಮನಕ್ಕೆ ತಗೊಂಡು, ಆವಾಗ ಯಲ್ಲಪ್ಪ ಆಗಲಿ, ನಮ್ಮ ನಾರಾಯಣಸ್ವಾಮಿ ಆಗಲಿ, ಈ DM Venkateshappa ಆಗಲಿ ಅವಾಗಿದ್ದರು. ಅವ್ರ ಸಹಕಾರದೊಂದು ಕೂಡ ಒಂದು ಉತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದೀವಿ. ಮತ್ತು ಎರಡನೇ ಬಾರಿಗೆ ನಾನು ಬೇಡ ಅಂತ ಹೇಳಿದ್ದೆ, ಅದು ತಮಗೆಲ್ಲರಿಗೂ ಗೊತ್ತಿರ್ತಾರೆ. ಲಾಸ್ಟಲ್ಲಿ ನಮ್ಮ ನಾಗೇಶ್ ಸರ್ MLA ಅವ್ರು ಕರೆದು, ನೀನು ಅಲ್ಲಿ ಕೆಲಸ ಮಾಡಿದ್ಯಪ್ಪ, ದಯವಿಟ್ಟು ಅಲ್ಲಿ ಹೋಗು, ಸಮಸ್ಯೆ ಸಾಲ್ವ್ ಮಾಡ್ತೀಯ, ನನಗೊಂದು ಮರ್ಯಾದೆ ಕೊಡು ಅಂತ ಹೇಳಿದ್ರು. ಆ ಒಂದು ಉದ್ದೇಶದಿಂದ ಅಲ್ದಿರ ಕೆಲವು ದೊಡ್ಡವರು ಇಲ್ಲೇ ಇದ್ದರು, ಕೆಲವರು ಹೆಸರುಗಳು ಬೇಡ, ಅವರನ್ನು ನನ್ನ ಬರಲೇಬೇಕು ಅಂತ ಪ್ರೆಷರ್ ಮಾಡಿ ಇಲ್ಲಿ ಕರ್ತಂದಿದ್ರು. 2 ವರ್ಷದಲ್ಲಿ 5 PDOs change ಆದ್ರು ಇಲ್ಲಿ. ತಮಗೆಲ್ಲ ತಿಳಿದಿರೋಂಥ ವಿಷಯ. ನಾನೇನು ಪೆದ್ದ ದೊಡ್ಡ ಪುಡಿಂಗಿ ಅಂತ ಹೇಳ್ತಾ ಇಲ್ಲ. ಏನು ನನ್ನ ಮಾನಸಿಕವಾಗಿ, ವೈಯಕ್ತಿಕವಾಗಿ ಎಲ್ಲರನ್ನ ಗಮನಕ್ಕೆ ತಗೊಂಡು ಒಂದು ಯಶಸ್ವಿನ ಆಡಳಿತವನ್ನು ನಡೆಸಿದ್ದೇನೆ. ನನ್ನ ಕಾಲಾವಧಿಯಲ್ಲಿ ಇದೊಂದು ಕಟ್ಟಿದ್ದೀನಿ ಬಿಲ್ಡಿಂಗು, ಶೆಡ್ಡನ್ನು ಹಾಕಿಸಿದೆ. ಇದೇ ರೀತಿಯಾಗಿ ಒಳ್ಳೆ ಉತ್ತಮವಾದ ಕಟ್ಟಡವನ್ನು ಮುಷ್ಟೂರಲ್ಲೂ ಕಟ್ಟಿದ್ದೀವಿ, ಪಂಚಾಯಿತಿ ಕಟ್ಟಡವನ್ನು ಕಟ್ಟಿವೆ. ತಿಮ್ರಾವತ್ನಲ್ಲಿ ಬಲದಲ್ಲಿ ಕಟ್ಟೋಕ್ಕಾಗಲಿಲ್ಲ, ಕೆಲವೊಂದು ರಾಜಕೀಯದಿಂದ ಅದನ್ನೇನು ಮಾಡೋಕ್ಕಾಗಲಿಲ್ಲ. ಆ ರೀತಿ ನಡ್ಕೊಂಡು ಬಂದಿದ್ದೀನಿ. ಯಾರನ್ನು ಕೂಡ ನಾನು ಕಾಡಿಸಿ ಪೀಡಿಸಿಲ್ಲ. ನಾನು ಹೇಳ್ತೀನಿ, ಇವಾಗ ತಮಗೂ ಗೊತ್ತಿದೆ, ಕೆಲವು ಭಾಷಣಗಳಲ್ಲಿ ಏನು ಹೇಳ್ತಾರೆ ಅಂದರೆ, ನಮ್ದು ಎಲ್ಲೇ ತಪ್ಪು ಮಾಡಿದ್ರು ನಾಯಕರು ಹೇಳೋಕ್ಕಾಗಲ್ಲ, ಒಳ್ಳೆಯ ಮನುಷ್ಯನೇ ಹೇಳ್ಕೊಂಡು ಬರ್ತಾರೆ. ಆದರೆ ನನಗೆ ಇವತ್ತು ತುಂಬ ಖುಷಿ ತಂದಿದೆ. ನಾವು ಮಾಡಿರೋ ಕೆಲಸ ಏನಂದರೆ, ನಾವು ಯಾವುದೋ ಒಂದು ಬೆಳೆ ಬೆಳೆದ್ರೆ ಅದು ಉತ್ತಮವಾದ ಫಸಲನ್ನು ಕೊಟ್ಟಾಗ ಅದರ ಅಪರಿಮಿತವಾದ ಸಂತೋಷನೇ ಬೇರೆ, ಹೌದಲ್ಲ? ಆ ರೀತಿ ನಡ್ಕೊಂಡು ಬಂದಿದ್ದೀನಿ ನಾನು. ತಮ್ಮ ಎಲ್ಲ ನಮ್ಮ ಈ ಶಂಕರಾಯಪುರ ಬಗ್ಗೆ ಹೇಳ್ಬೋದು, ನಮ್ಮ JK ಅಷ್ಟೇ. ಒಂದು ನಮ್ಮದು ಒಂದು ಯಶಸ್ವಿ ಹೇಳ್ತೀನಿ ಒಂದು ಮಾತು. ಲಾಸ್ಟಲ್ಲಿ ನನಗೆ ಮೈಸೂರಲ್ಲಿ 2 ದಿನ ಟ್ರೈನಿಂಗ್ ಆಗ್ತು.
ಆ ಟ್ರೈನಿಂಗ್ ಆಗಿದಾಗ ನನಗೇನಕ್ಕೆ ಆಗಬೇಕು ಅಂತ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ಇವರು ಯಾರು ಚಿತ್ರದುರ್ಗದವರು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಇವರು ಕೇಳಿದ್ರು, ಶಂಗಲರಾಯಪ್ಪ ಹೆಸರು ಬಿಟ್ಬಿಟ್ರ, ಶಂಗಲರಾಯ ರೆಡ್ಡಿ ಬಂದ್ಬಿಟ್ಟವ್ರೆ. ಯಾರೀ ಶಂಗಲರಾಯ ರೆಡ್ಡಿ ನಾವು ಕೇಳ್ತಾ ಇದ್ರಿ, ನಿಮ್ಮ ತಾಲೂಕೆ ನಿಮ್ಮ ತಾಲೂಕೆ ಅಂತ. ಇಲ್ಲ ಅಂತೇಳಿ ಒಂದು ಆಗಿನ ಪರಿಸ್ಥಿತಿಯಲ್ಲಿ 20 ಇಯರ್ಸ್ ಬ್ಯಾಕ್, 20 ವರ್ಷದ ಹಿಂದೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ಗ್ರಾಮ ಪಂಚಾಯಿತಿಯನ್ನು ರಾಜ್ಯದೆಲ್ಲ ರಾಷ್ಟ್ರ ಮಟ್ಟದಲ್ಲೂ ಗುರುತಿಸುವಂಥ ಒಂದು ಪಂಚಾಯಿತಿ ಆಗಿತ್ತು. ಅದನ್ನು ಇವ್ರ ಹೆಸರು ಯಾರೂ ಇಲ್ಲ ಅಂತ ಹೇಳಿದೆ. ನಂಬರ್ 1 ಪಂಚಾಯಿತಿ ಮಾಡಿದ್ರಲ್ಲ ಅವರು ಅಂದರು. ಮತ್ತು ಅವ್ರ ಹೆಸರು ಹೇಳಿದೆ. ಲಾಸ್ಟಲ್ಲಿ ನಮ್ಮ ಡಿಸ್ಟಿಕ್ ಎಲ್ಲ, ನಮ್ಮ ಡಿಸ್ಟಿಕ್ ಹೆಸರೇ ಒಂದು ಸ್ಟೇಟಲ್ಲಿ ನಾವು ಐಡೆಂಟಿಫೈ ಮಾಡೋ ಪರಿಸ್ಥಿತಿಯಲ್ಲಿ ನಾವು ಎಕ್ಸ್ಪ್ಲನೇಷನ್ ಮಾಡಿದ್ವಿ. ಯಾರಿಗೆ ಸ್ಟೇಟು ವರ್ಕರ್ಸ್ ಇರ್ತಾರಲ್ಲ ಆಫೀಸರ್ಸ್, ಅಲ್ಲಿ ಶಬಾಷ್ಗಿರಿ ಕೊಟ್ವಿ ನಾವು. ನಮ್ಮ ಸ್ಟೇಟ್ಗೆಲ್ಲ 8 ಡಿಸ್ಟಿಕ್ಟು, ಆ 8 ಸ್ಟೇಟ್ಗೆಲ್ಲ 8 ಪಂಚಾಯತ್, ನಮ್ಮ ಡಿಸ್ಟಿಕ್ಕೆಲ್ಲ ಒಂದೇ. ಆ ಟ್ರೈನಿಂಗಲ್ಲಿ ಉತ್ತಮವಾದ ಒಂದು ತರಬೇತಿ ಪಟ್ಟು ನಾವು ಕೊಟ್ಟಿರೋ, ನಾನು ನಮ್ಮ ಜೈ ಸ್ನೇಹಲತಾ ಅವ್ರು ನಾವು ಭಾಷಣ ಮಾಡ್ತಾ ಇರುವಾಗಾದರೆ ಎಲ್ಲರೂ ಸುಮ್ಮನೆ ಇದ್ದವರು, 60 ಜನ ಇದ್ದರು. ಅದೊಂದು ಲಾಸ್ಟಲ್ಲಿ ಒಂದು ಖುಷಿ ಇತ್ತಂತ ನನಗೆ. ಆ ರೀತಿ ನಡ್ಕೊಂಡು ಬಂದ್ವಿ. ನಾವು ಮಾಡ್ತಾರಂಥ ಭಾಷಣವನ್ನು ಕೇಳಿ ಆ ಸಿಲ್ವರ್ ಪ್ರತಿಯೊಂದು ವಿವರಣವಾಗಿ ನಾವು ಭಾಷಣ ಮಾಡಿದ್ದಾಗ ಒಳ್ಳೆಯ ಹೆಸರು ಬಂತು. ಪರಿಚಯ ಇಲ್ದವ್ರಿಗೆ ಅವಾಗ ಶೇಕ್ ಹ್ಯಾಂಡ್ ಮಾಡೋದು ಬಂದರು. ಲಾಸ್ಟ್ ಡೇ ಚೆನ್ನಾಗಿ ಮಾತಾಡಿದ್ದೀರ ಅಂದರೆ ಏನು ಅರ್ಥ ಆಯಿತು, ನಾವು ಕೆಲಸ ಮಾಡಿದ್ರೆ ನಮ್ಗೆ ಇರುತ್ತೆ ಅಂತ. ಶೇಕ್ ಹ್ಯಾಂಡ್ ಮಾಡ್ತಾರೆ, ಹೊಗಳುತ್ತಾರೆ. ಆ ರೀತಿ ನಮ್ಮ ಪಂಚಾಯಿತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಅಂತ ಒಂದು ಪಂಚಾಯಿತಿ ಇದು. ದೇವರಾಯ ಸಮುದ್ರ ಅಂದರೆ ತಮಗೆ ನಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ತಮಗೆಲ್ಲ ಸೋಮಣ್ಣಗಾಗಲಿ, ಇವ್ರಿಗೆಲ್ಲ, ನಮ್ಮ ಅಶೋಕಪ್ಪನಿಗಾಗಲಿ, ಯಲ್ಲಪ್ಪನಿಗಾಗಲಿ, ಚಿನ್ನಪ್ಪ ನಮ್ಮ ಮೆಂಬರ್ಸ್ ಆಗಲಿ, ಶಂಕರಪ್ಪನಾಗಲಿ ಗೊತ್ತು, ಕೇಟಿಗೂ ಕೂಡ. ಆ ರೀತಿ ನಾನು ಉತ್ತಮವಾದ ಆಡಳಿತವನ್ನು ಮಾಡ್ತಾ ಬಂದಿದ್ದೀನಿ ಹೊರತು ಯಾವುದೇ ದುರಾಡಳಿತ ಮಾಡಿಲ್ಲ ಅಂತ ನಾನು ಆತ್ಮಸಾಕ್ಷಿಯಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಚಂದ್ರಪ್ಪರವ್ರು ಹೇಳಿದ್ರಲ್ಲ, ಮುಂದೆ ತಿಟ್ಟಿಯಾస్తాడు ವಾಟರ್ ಮ್ಯಾನ್ಸ್ ಮళ్ళీ ఏమొస్తాడు, ಅವ್ನು ಬೈಯೋ ಸ್ಥಿತಿಯಲ್ಲಿ ಬೈದಿದ್ದೀನಿ, ಅವ್ರಿಗೆ ಯಾರಿಗೂ ಇದು ಮಾಡಿಲ್ಲ, ದಿಗ್ಲಿಟ್ಟಿದ್ದೀನಿ ಅಷ್ಟೇ ಅವ್ರಿಗೆ. ಹೌದಲ್ಲ ನಿಮಗೆ? ನಾನು ಒಂದು ಮಿತ್ರನಾಗಿದ್ದೀನಿ ಹೊರತು ಅದು ಅಧಿಕಾರಿಯಾಗಿ ಒಂದು ಅಧಿಕಾರಿ ದರ್ಪವನ್ನು ನಾನು ಎಂದೂ ಭಾವಿಸಿಲ್ಲ. ಶಾಲು ಆಗಲಿ, ಗಾರ್ಲ್ಯಾಂಡ್ಗಾಗಲಿ, ಸೀಟ್ಗಾಗಲಿ ಓಡಾಡೋದಿಲ್ಲ. ನನಗೆ ಪಂಚಾಯಿತಿ ಬೇಕು ಅಂತ ಎಲ್ಲೂ ಹೋದವನು ಅಲ್ಲ. ನನ್ನ ಸರ್ವೀಸಲ್ಲಿ ಕಂಪ್ಲೀಟು ನನ್ನ ಆಟಿಟ್ಯೂಡು, ನನ್ನ ಅಡ್ಮಿನಿಸ್ಟ್ರೇಟರ್ನ ಆಡಳಿತ ನೋಡಿ ನಾನು ಹಾಕ್ಕೊಂಡಿದ್ದಾರೆ ಹೊರತು ನನ್ನ ಸರ್ವೀಸೆಲ್ಲ ಎರಡೆರಡು ಪಂಚಾಯತಿನ ಆಯಿತು ನಂದು. ಒಂದು 6 ತಿಂಗಳೇನೋ 3 ತಿಂಗಳ ಒಂದು ಪಂಚಾಯತಿ ಅಷ್ಟೇ. ನನ್ನ ಸರ್ವೀಸೆಲ್ಲ ಟೋಟಲಿ 7 ಪಂಚಾಯತಿ ನೋಡಿರೋದು. 7ರಲ್ಲಿ ಇಲ್ಲೇ ತಿರ್ಕೊಂಡೇ ಇದ್ದೀನಿ ಹೊತ್ತು. ಸುಟ್ಟೇಲಿ ಸಮುದ್ರ ತಿರ್ಕೊ ಸುಡ್ಗುಡಿಸ್ಲ ಹಿಂದೆ. ಅದಕ್ಕಾಗಿ ನಿಮ್ಮೆಲ್ಲ ಸರ್ಕಾರ, ನಮ್ಮ ಅಧಿಕಾರ ಮಿತ್ರರು, ಜಲಗಾರರಾಗಲಿ, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರು, ಮಾಜಿ ಸದಸ್ಯರು, ಉಪಾಧ್ಯಕ್ಷರು, ಸಾರ್ವಜನಿಕರು ಎಲ್ಲರೂ ನನ್ನ ಸರ್ಕಾರ ಕೊಟ್ಟಿದ್ದಾರೆ. ನನ್ನ ಆತ್ಮಸಾಕ್ಷಿಯಾಗಿ ಹೃತ್ಪೂರ್ವಕವಾಗಿ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳ್ತೀನಿ. Thank you for one and all. Thank you sir.